Hello guys, welcome to our YouTube channel. So ಇವತ್ತಿಂದ ನಾನು ಅನ್ಕೊಳತ್ತಿಕ್ಕಿ ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡಬೇಕು ಅಂತ. ಸೊ ನೋಡಮ್ಮ ಹೆಂಗೆ ಹೆಂಗಾಯ್ತದ ಅಂತ. ನಂತರ ಕಂಟಿನ್ಯೂ ಆಗಿ ವ್ಲಾಗ್ಸ್ ಆಗ್ಲತ್ತವು ಅಂತಂದ್ರೆ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೆ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ಗಾಯ್ಸ್. ಓಕೆ, ಫ್ರೆಶ್ ಅಪ್ ಆಗಿ ಸಿಗ್ತೇವೆ guys. So finally I am ready guys. ಇವತ್ತು ಕಾಲೇಜಿಗೆ ನಡೆದಿದೆ, ಯಾಕಂದ್ರೆ ಲ್ಯಾಬ್ ಎಕ್ಸಾಮ್ ನಡೆದವು, ಹಾಗಾಗಿ ಕಾಲೇಜಿಗೆ ನಡೆದಿದೆ. So let's go guys. ನಡೆದಿದೆ ಗಾಯ್ಸ್ ಕಾಲೇಜಿಗೆ. ಸುದರ್ಶನಿಗೆ ಬಾ ಬಿಡ್ಲಕ್ಕ ಅಂದಿದೆ ಬೈಕ್ ಮೇಲೆ. ಸೊ ಅವ ಬರ್ತಾನ, ಬೈಕ್ ಮೇಲೆ ಹೋಯ್ತೆ. ಹಾಯ್, ಏನ್ ತಿಲ್ಲತಿ? ಚೌಕಿ ನಂಗ. ಗಾಯ್ಸ್, ಕಾಲೇಜಿಗೆ ಭೀ ಹೋದ, ಎಕ್ಸಾಮ್ ಬರ್ದಿ, ಮನೆಗೆ ಭೀ ಬಂದಿದೆ. ಈಗ ಊಟ ಮಾಡ್ತೆ. ಏನಾರ ಏನದ ಊಟ ಅಕ್ಕ ಅಂತಂದ್ರ ಬಿರಿಯಾನಿ ಅದ ಗಾಯ್ಸ್. ಕಾಲೇಜ್ಗೆ ಹೋಗಿದೆ, ಬಟ್ ವಿಡಿಯೋ ಮಾಡಿಲ್ಲ ಗಾಯ್ಸ್ ಕಾಲೇಜ್ದಾಗಿಂದು. ಸೊ ಕಾಲೇಜ್ಗೆ ಹೋಗಿ ಮತ್ತು ಮನೆಗೆ ಭೀ ಬಂದ. ಈಗ ಅನ್ನ ಗರಂ ಮಾಡ್ಕೊಂಡು ಊಟ ಮಾಡ್ತೀವಿ, ಹಸು ಆಗ್ಲತ್ತವ. ಇದು ಬಿರಿಯಾನಿ ಎಂಬುದು ನಾವು, ಸಾರಿ, ನೀವು ನನ್ನ ಹಿಂದಿನ ವ್ಲಾಗ್ನಾಗ ನೋಡಿರ್ಬೇಕು ಗೈಸ್. ನಮ್ದು ರಾಣಕೋರ್ ಬಂದಿರು ನಮ್ಮ ಪುಟ್ಟು ಚೋಟುನರೆಲ್ಲ. ಸೊ ಅವ್ರಿಗೆ ನಮ್ಮ ಮಮ್ಮಿನ ಕೈದು ಬಿರಿಯಾನಿ ಅಂದ್ರೆ ಭಾಳ ಭಾಳ ಇಷ್ಟ. ಅದ್ರ ಸಲಿಂದೆ ಅವ್ರು ಬಿರಿಯಾನಿ ಬೇಕಂತಾರೆ ಬಂದಾಗ. ಅದಕ್ಕೆ ಅವ್ರು ಹೋಗ್ಲತ್ತಾರ ಅಂಥೇಳಿ ಮಮ್ಮಿ ಬಿರಿಯಾನಿ ಮಾಡಿದ್ದಳು. ಹಾಗಾಗಿ ಅದು ಬಿರಿಯಾನಿನೇ ಅದ, ಅದೇ ಉಳ್ಳತ್ತಿದ್ದೇವೆ ಅಷ್ಟೇ. ಅವ್ರು ಭಾಳ ಇಷ್ಟಪಡ್ತಾರೆ ನಮ್ಮ ಮಮ್ಮಿನ ಕೈದು ಬಿರಿಯಾನಿ. ಅದಕ್ಕೆ ಅವ್ರು ಹೋಗ್ಲತ್ತಿರು ಅಂತೇಳಿ ಮಮ್ಮಿ ಮತ್ತು ಅವ್ರ ಸಲಿಂದ ಬಿರಿಯಾನಿ ಮಾಡಿ ಅವ್ರಿಗೆ ಉಣ್ಸಿ ಕಟ್ಟಿ ಕೊಟ್ಟಳು. ಅದೇ ಬಿರಿಯಾನಿ ನಾವು ಗರಂ ಮಾಡ್ಕೊಂಡು ಊಟ ಮಾಡತ್ತೀವಿ. ಊಟ ಮಾಡ್ಕೋತಾ ಟಿವಿ ನೋಡ್ತೇವೆ ಗಾಯ್ಸ್. ಸೀರಿಯಲ್ ಅವ ಥೋಡೆ ದಿನ ಆಯಿತು ಅಂದರೂ ಕಂಟಿನ್ಯೂ ಆಗಿ ನೋಡಿಲ್ಲ. ದಿನ ಕಂಟಿನ್ಯೂ ನೋಡಿದೆ ಅಂತ ಹೇಳ್ರಿ ಸೀರಿಯಲು ಒಂದು ಅರ್ಧ ಗಂಟೆದ ಮುಗ್ದು ಎಪಿಸೋಡ್ಸ್ ಅರ್ಧ ಅರ್ಧ ಗಂಟೆದ ಇರ್ತಾವೆ, ಮುಗ್ದೇ ಹೋಯ್ತಾವೆ. ಪೆಂಡಿಂಗ್ ಇಟ್ಟು ವಸ್ತು ಒಮ್ಮೆಲೆ ನೋಡ್ಕೋತ ಕುಂತಂದ್ರೆ ಒಂದು ಪಿಕ್ಚರ್, ಒಂದು ಫಿಲ್ಮ್ ನೋಡಿ ನಂಗೆ ಫೀಲ್ ಆಯ್ತು, ಖುಷಿ ಆಯ್ತದ ಅಂತ ಟೈಮಿಗೆ. ಟೈಮ್ ಇದ್ದಿದ್ದಿಲ್ಲ ಹೆಚ್ಚಿಗೆ. ನೀವು ನೋಡಿರ್ಬೇಕು. ಏನಂತಾರೆ, ಊರಿಗೆಲ್ಲ ಹೋಗಿದ್ದೆ ನಾನು, ಮ್ಯಾರೇಜು ಭಾಸನಿಕೆ ಅನ್ಕೋತ ಊರಿಗೆಲ್ಲ ಹೋಗಿನ ಸಲ ಟೈಮ್ ಸಿಕ್ಕಿಲ್ಲ ಸೀರಿಯಲ್ ನೋಡಕ್ಕೆ ನನಗೆ. ಅದಕ್ಕೆ ಈಗ ಸ್ಟಾರ್ಟ್ ಮಾಡ್ದೆ ಅಂದ್ರೆ ಯಾವ್ಯಾವ ಪೆಂಡಿಂಗ್ ಅವ ಎಪಿಸೋಡ್ಸ್ ಹೊಸ್ತು ಚಂದ ಫಿಲ್ಮ್ ಅಪ್ಲೆ ಬರ್ತಾ ಹೋಯ್ತದ, ನೋಡ್ಕೋತ ಹೊಂಟೆ ಮಸ್ತ್ ಗಾಯ್ಸ್. ಸೊ ಗಾಯ್ಸ್, ಈಗ ನಮ್ಮ ಮಮ್ಮಿಗೆ ಏನಾರ ತಿನ್ಬೇಕು ತಿನ್ಬೇಕು ಅನ್ಸತ್ತೈತೆ ಅಂತ ಅದ್ರ ಸಲಿಂದು ಕಚ್ಚಿ ಚುಡ್ಬ ಮಾಡಿದೆ. ಆಕೆಗೆ ಹೆಚ್ಚಿಗೆ ಖಾರ ನಡೆಯಲ್ದು, ಮತ್ತು ಶೇಂಗಾ ಬೇಕಂದಳು, ಅದಕ್ಕೆ ಆಕೆಗೆ ಶೇಂಗಾ ಹಾಕಿ ನಾ ಹೆಚ್ಚಿಗೆ ಖಾರ ಹಾಕೊಂಡೆ ಇದ್ರಾಗ ಮಾಡ್ಕೊಂಡೆ. ಮತ್ತು ನಮ್ಮ ಮಮ್ಮಿ ಇತ್ತಿಲ್ಲ ತಳಿಲಿ. ಖಾರ ಇರ್ಬೇಕು ಗಾಯ್ಸ್, ನಂಗೆ ಅಂದ್ರೆ ಇಷ್ಟ ಆಯಿತು. ಸೊಪ್ಪು ಸೊಪ್ಪಗೆ ಇರ್ಬಾರ್ದು, ಸ್ಪೈಸಿ ಇಷ್ಟ ನನಗೆ ಹೆಚ್ಚಿಗೆ. ಸ್ಕೂಲಿಗೆ ಹೋಗಿದ್ದೆ ಇವತ್ತು.
ಹಾ, ಹೋಗಿದೆ.
ಏನೇನು ಹೇಳ್ಕೊಟ್ರು ಸ್ಕೂಲ್ನಾಗ?
ABCD ಹೇಳ್ಕೊಟ್ಟಾರ, ಮತ್ತೇನು?
ಏನ ಬಿ ABCDನೇ ಕಲಿತೀನಿ, ಎಷ್ಟು ದೊಡ್ಡಕ್ಕೆ ಆಗ್ಬಿ.
1 2 3 ABCD ABCD.
Kannada ಏನು ಹೇಳ್ಕೊಡಲ್ಲ?
ಕನ್ನಡ.
ಕನ್ನಡದಾಗ ಏನು
ಮಕ್ಕೊಲಕ ಹೋಗ್ಲಕ್ಕ ಜಾಗ ಬೇಕು.
ಅ ಆ ಇ. ಗೊತ್ತು ಏನು ಮಾಡತ್ತಿದೆ ಹೇಳೆ? ಈಗ ಪಾರ್ಟಿ ಮಾಡತ್ತಿದೆವು.
ಏನು ಮಾಡತ್ತೀರಿ?
Party party.
Party.
ಈಗ ಪಾರ್ಟಿ ಮಾಡ್ಲತ್ತಿದೇವ್ರಿ ಗಾಯ್ಸ್. ಏನು ಮಾಡಬೇಕ್ರಿ ಗಾಯ್ಸ್? ಗಾಯ್ಸ್, ಸುಮ್ ಸುಮ್ಮಕ್ಕೆ ಮಮ್ಮಿ ಈ ಕಡೆ.
ಗಚ್ಚಿ ಮಾತಾಡು.
ಗಾಯ್ಸ್, ಈಗದು ಜ್ಯೂಸ್ ಕೊಂತೋಲ್ ಮಜಾ ಐತ್ರಿ ಕಬ್ಬಿನ ಹಾಲು ಮತ್ತು ಐಸ್ ಕ್ರೀಮ್ ಬಿ ತಿಂತೆ.
ನಂಗೆ ಬಿಟ್ಟು ಕೊಟ್ಟೆ.
ಮತ್ತು ಪಾನಿಪುರಿ ಬಿ ತೋಲ್ ತೋಲ್ ಮಜಾ ಬಂದದ್ರಿ ಗಾಯ್ಸ್. ಬಾಯ್ ಬಾಯ್ ಗಾಯ್ಸ್.
ತಂಗಿ ಮಾತಾಡ ಬರಲ್ದಿಕ್ಕ. ಏ ಮಮ್ಮ ಬಾ.
ಹಲೋ ಗಾಯ್ಸ್, ನಂದು ತಂಗಿ ಕಿಲ ಹಳ.
ನಗಸ್ಬೇಕು ನಿಮ್ಮ ತಂಗಿ ನೋಡ.
ಪಪ್ಪು.
ನಿಮ್ ತಂಗಿನಾಗಲ್ಲೇ ಹೊಂಟ. ಏ ಕೈ ಕಚ್ಚಿದ್ದೀನಿ. ನಿನಗೆ ಹಚ್ತಾರ ಮತ್ತ ನಿಮ್ ತಂಗಿ ತಂದೆ ನೀನೇ ಮಾಡ್ಬೇಕತ್ತದ.
ಬರೇ ಈ ಕಡೆ ಮೊಟ್ಟೆ ಮಾಡು.
ಹಳ್ಳು ಹಳ್ಳು ತೆಗಿಬೇಕು, ಗಚ್ಚಿ ಮಾಡ್ಬಾರ್ದು. ಹೋಯ್ತಾ ಹೋಯ್ತಾ? ಹಾಯ್ ಗೈಸ್, ಬಾ ಬಾ, ಇಲ್ಲೇ ಹರ ನಿಮ್ಮ ಮಮ್ಮಿ ಬಾ. ಅವ್ರ ಮಮ್ಮಿ ತಾಳಿ ಪೆಣ್ಸ್ಕೊಳಕ ಮ್ಯಾಗ ಬಂದರ ಆಕಿ ಅಳ್ಕೋತ ಹೊಂಟಳ. ಮಕ್ಕೋದಳನ ಈಗ ತನಕ ಏಳನ್ನ ಅಳ್ಕೋತ ಹೊಂಟಳ. ಅವನು ಮಮ್ಮಿನೇ ಬಂದರು, ಮಮ್ಮನೇ ಬಂದರು. ಕೂಸುಗು ಎಲ್ಲಿಗೆ ಹೋಯ್ತಿ? ಆಡ್ಸಿ ನಿಮ್ ತಂಗಿ ಜರ ನಗಸು. ಏಯ್ ಚಿನ್ನು, ನಗಸ ಜರ, ಅಳಸ್ಬಿಡ್ ಪಾಪ ಅಳ್ಳತ್ತಳ. ನಗಸ್ ಜರ. ಯಾನ್ ಯೋಚನೆ ಮಾಡತ್ತೆ ಯವ್ವ ಓಟು? ಬಾನು ಪ್ರಾಂಶು, ಬಾನು ಕರಿ, ಬಾನು ಬಾ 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 ಬಾ. ಏನ್ ಮಾಡತ್ತೀರಿ ಇಬ್ಬರು? ಎಲ್ಲ ಹಚ್ಕೊಳತಿ. ಎರಡು ದೊಡ್ಡ ಕೂದಲವ್ರೆ ಪಾಪ ಬಿದಿಯಾ. ಯಾ ತಂಗಿ? ನಿಮ್ಮ ತಂಗಿ ಹೊಡೆದಿದೆ ನೀ? ನಿಮ್ಮ ತಂಗಿ ಹೊಡೆದಿದ್ನಿ? ಆಕೆ ಅಳ್ಳತ್ತಿದ್ದಳು, ನಮ್ಮ ಅಕ್ಕ ಹೊಡೆದಾಳ ಅಂತ ಅಳ್ಳತ್ತಿದ್ದಳು ಆಕೆ.
ಅಲ್ಲಿ ಮುಚ್ಚಿಕ್ಕಿದೆ ನಾನು ನಿಮ್ಮ ತಂಗಿ, ಮುಚ್ಚಿಕ್ಕಿದೆ ಅಲ್ಲಿ. ಬಾ ತೋರಿಸ್ತೆ. ಅಲ್ಲಿಲ್ಲ ಅಲ್ಲಿಲ್ಲ, ನಾ ತೋರಿಸ್ತೆ ಬಾ. ಹಾಯ್ ಮಾಡಲ್ಲ ಅವ್ರಿಗೆ ಒಂದು.
ಹಾಯ್.
ಹೆಂಗಿದ್ದೀರಲ್ಲರು?
ಹೆಂಗಿತ್ತಿ? ಹಲ ಹಲ.
ಎಲ್ಲಳ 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 ನಿಮ್ಮ ತಂಗಿ ಎಲ್ಲಳನೇ
ಹಲಲೆ.
ಎಲ್ಲಳ ಎಲ್ಲಳ. ಕಾಲ್ ಮೇಲಳ ಎದ್ರ ಕಾಲ್ ಮೇಲೆ ನಾ ಹೊಂಟಾಳಕಿ ನಿಂದ್ರು. ಬೂ. ನೋಡ್ರಿ ಗಾಯ್, ಸಣ್ಣದಾಗಿ ಸಣ್ಣದ ಆಟ ಹೆಂಗಿರ್ತದ. ಈಕಿನ ಮುಂದೆ ನಾ ಮುಚ್ಕೊಡ್ತೆ, ಆಕಿ ಹೇಳತ್ತಾಳ ಈಕಿನ ಮುಂದೆ ನಾ ಮುಚ್ಕೊಡ್ತೇಲಿ, ನೀ ಹೋಗಿ ಮಮ್ಮಿ ಬೆಲಿ ಅಂತ. ಮತ್ ಬರ್ಬೇಕು ಆಕಿ ಹುಡುಕ್ಲಕ್ಕ, ಈಕಿಗೆ ಎತ್ತೋಗ್ಯಾಳ ಅಂತ. ಬೂ, ಎಲ್ಲಿದ್ದಿದ್ದೀನಿ? ಎತ್ತ ಹೋಗಿದಿ ತನಕ ಕಾಣ್ತಿಲ್ಲ ನನಗ.
ಇಲ್ಲ.
ಎಲ್ ಮುಚ್ಕೊಂತಿದ್ದೆ? ಅಲ್ಲಿ ನಾ ಎತ್ತ ಹೋಗ್ಯಾಳ ಚಿನ್ನು ಅಲ್ಲತ್ತಿದೆ. ಚಿನ್ನು ಎತ್ತ ಹೋದಳೆ? ಚಿನ್ನುನೇ ಸಿಗಲ್ಲ ಹೊಂಟಳಿ, ಎತ್ತ ಹೋದಳು? ಕಾಣಿಸಲ್ಲ ಹೊಂಟಳ ಚಿನ್ನು. ಎಲ್ಲಳ ಎಲ್ಲಳ ಕಾಣಲ್ಲ ಹೊಂಟಾಳ. ಊರಿಗೆ ಹೋಗ್ಯಾಳ. ಎಲ್ಲಿ ಕಾಣಲ್ಲ ಹೊಂಟಾಳೆ? ಇಲ್ಲ, ಎಲ್ಲಿದ್ದೀನಿ? ನಾ ಊರಿಗೆ ಹೋಗಿದ ಅನ್ಕೊಂಡೆ. ನೀ ಸ್ಕೂಲಿಗೆ ಹೋಗಿಲ್ಲ ಗೊತ್ತು? ಸ್ಕೂಲಿಗೆ ಹೋಗಿಲ್ಲ?
ಹೋಗಿಲ್ಲ.
ಯಾಕ?
ಹೋಗಿಲ್ಲ.
ಹೋಗಿದಿ? ಏನ್ ಹೇಳ್ಕೊಟ್ರ ಸ್ಕೂಲ್ನಾಗ?
A B C D E F G H I J K L M N O P Q R S T U V.
January February ಹೇಳ್ತಾಳ ನೋಡ್ರ. ತೊತ್ತಲ್ ಹುಷಾರಳ ನಮ್ಮ ಚಿನ್ನುಕಿನ ಸ್ವೀಟ್ ಕೊಡ್ತೈತಿಲ್ಲ ಕಂದಯ್ಯ ಕಂದಯ್ಯ. ಈಗ ಹೇಳ್ತಾಳ ನೋಡ್ರಕಿ, ಜನವರಿ ಫೆಬ್ರವರಿ ಹೇಳ್ತಾಳ ನೋಡ್ರ. ಹೇಳ. ಸ್ವೀಟ್ ಕೊಡ್ತೈತಿಲ್ಲ, ಸ್ವೀಟ್ ಕೊಡ್ತೆ ಅಲ್ಲತ್ತೆ ತಿಲ್ಲಕ. ಅಲ್ಲಿ ಚಾಕಿ ಇಟ್ಟಿದ್ದೆ ನಾ, ಪೇಡ ಇಕ್ಕಿದೆ, ಸ್ವೀಟ್ ಸ್ವೀಟ್ ಇಕ್ಕಿದೆ. ತಿನ್. ನೀ ಜನವರಿ ಫೆಬ್ರವರಿ ಹೇಳ್ದಿ ಅಂತಂದ್ರೆ ನಿನಗೆ ಸ್ವೀಟ್ ಕೊಡ್ತೇನೆ. ನೀ ಹೇಳು ಫಸ್ಟ್. ಆಕಿ ಹೇಳ್ತಾ ನೋಡ್ರಿ ABCD ಹೇಳ. ಹ್ಮ್ ಹ್ಮ್ ನೀ ಹೇಳ, ನೀ ಹೇಳಿ.
ಅಕ್ಕ ಫೂಬರ್ ಫ್ಲವರ್.
ಒನ್. ಹಾ, ಫ್ಲವರು. ಓ ಲವ ಫ್ಲವರು. ಹಾ, ಫ್ಲವರ್ ಅವಲ್ಲ. ಹಾ.
ಆಕಿ ಜನವರಿ ಫೆಬ್ರವರಿ ಹೇಳತ್ತಾಳ. ಸ್ವೀಟ್ ತೋರಿಸಿದ್ರು ಗಾಯ್ಸ್, ಕುಡು ನನಗ ಅಂತ ಹೇಳಿ. ನೀ ಕೊಡ್ತೇನ? ಬಾ ಇಲ್ಲಿ, ಬಾ ಇಲ್ಲಿ ಬಂದ್ ಹೇಳ್ಬಾ, ಇಲ್ಲಿ ಬಂದ್ ಹೇಳ್ಬಾ. ಫಸ್ಟ್ ಹಿಡ್ದು, ಫಸ್ಟ್ ಹಿಡ್ದು. 1, 2, 3, ಸ್ಟಾರ್ಟ್. ಜನವರಿ. ಮತ್ತೆ ಹಂಗೆ ಜನವರಿ ಹಿಡ್ದು ಹೇಳು.
January, February, March, April, May, June, July, August, September, October, November, December.
Good good. ಈಗ ನಿಂಗೆ ಸ್ವೀಟ್ ಕೊಡ್ಲಿನ? ಹಾ, ಸ್ವೀಟ್ ಕೊಡ್ತೆ. ಮತ್ತೇನ್ ಬರ್ತಾವ ನಿನಗ? ಕುಣವ್ ಬರ್ತಾವ? ಹೆಂಗ? ಹಾಡ ಹಾಡಕ್ ಬರ್ತದ? ಹಾಡ ಹಾಡ. ರಾನು ಮುಂಬೈಗೆ ರಾನು ಡಾನ್ಸ್ ಮಾಡು. ನಿನ್ ಹೆಸರು ಏನದ ಹೇಳು.
ಅದಿತಿ.
ಅದಿತಿ. ನಿನ್ ಹೆಸರು ಏನದ? ಅಕ್ಕ ಹಂಗೆ ಮಾಡತ್ತಿ? ಹಿಂಗೆ ಈಗ ಪೂರಾ ಬಾಯ್ಸ್ ಅಪ್ಲೆ ಅಂಜಲ್ದಂಗೆ ಇರ್ತಾಳ ಈಗ ಸಿದ್ಧ. ಏನ್ ಬಿ ಅಂಜಳು ಏನಿಲ್ಲ. ತಗೊಂಡೆ ನಡಿ. ಹಾ, ನಿಂಗ್ ಬಿ ಬೇಕು? ನೀ ಹೇಳಿಲ್ಲಲ್ಲ. ನಾ ಕೊಡ್ತೇನೆ ಇದ್ರ ನೀನು ನಿಂಗೆ ಎಲ್ಲ ಬರಲ್ಲ ಆಕಿನಪ್ಲೆ. ಅರೇ ತಗೋ ಯಾರ್ದೇ ಬಿದ್ದೆ ಅಂದ್ರೆ ಆಯ್ತು, ಬಾಯಾಗಿಂದ ಇದ್ದಿನ ಹಲ್ಬಿ ಹೋಯ್ತಾವ. ಚಾಕ್ಲೇಟ್ ತಿಂದಿ ತಿಂದಿ ಹೋಗ್ಯಾವ ಈಗ. ಇಲ್ಲ ನ್ಯಾ ಹೋಗ್ಯಾವ. ಇಳಿ ಈಗ ಹೆಂಗ್ ಇಳಿತಿ ನೋಡ್ತೆ. ಇಳಿ ಇಳಿ ಇಳಿ, ಹೆಂಗ್ ಇಳಿತಿ? ಬೀಳ್ತಿ ಮಮ್ಮಿ. ಗ್ಯಾಸ್ ಮೇಲೆ ಬಟರ್ಫ್ಲೈ ನೋಡಿ, ಬಟರ್ಫ್ಲೈ ಬಟರ್ಫ್ಲೈ ಅಂತ ಹಾಡ್ಲತ್ತ. ಸ್ವೀಟ್ ಬೇಕೇನ್? ಏಯ್ ಈ ಕೈಲವ ತಂದಿದ್ದೇನಾ? ಹಾ, ಬೇಕು ಅಂದ್ರೆ ಬಟರ್ಫ್ಲೈ. ಹಾ.
Butterfly, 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 where woolly, butterfly, butterfly, where gully.
ಮತ್ತೆ?
टमाटर
ನೀ ಹೇಳಲೇ ಹೊಂಟಿದೆ ಚಂದ ನನಗ.
A B C D E F G H I J K L M N O P Q R W X Y N G Y N G A B C D E F G. ಅವ್ವ.
ಗಾಯ್ಸ್, ನಮ್ಮ ಮಮ್ಮಿ, ನಮ್ಮ ಪಪ್ಪ ಮುಂಜಾನೆ ಜೋಳ ಒಣಕ್ಯಾರ ಮ್ಯಾಗ. ಗೈಸ್ ಕಲತೆ ಗಾಯ್ಸ್, ನಮ್ಮ ಮಮ್ಮಿ ಸಣ್ಣ ಬುಟ್ಟಿ ತಂದ ಅಂತ ನಾ ದೊಡ್ಡ ಬುಟ್ಟಿ ತಗೊಂಡ್ ಬಂದಿದೆ.
ಹೊತ್ತು ಹೊಲತ್ತ ನಿಮ್ಗೆ ಬೇಗ ನಿಂಗೆ ಖುಲ್ಲನೆ ಬಿಡ್ತಾರಲ್ಲ ಹಸಿ ಕಿತ್ತದ.
ಸೂಟಿದೆ ಮಮ್ಮಿ, ಸುಟ್ಕೊಂಡ್ ಬಂದೆ ನೀ ಬೈತಿ ಅಂತ ಗೊತ್ತಿದ್ವಿ. ಇಲ್ಲಿ ಮ್ಯಾಲ ಅರ್ಬಿರ್ತಾವಂತ ಬಿ ಗೊತ್ತು ನನಗೆ, ಅದಕ್ಕೆ ಇರ್ಲ ಅಂತ ಹೇಳಿ ತಂದೆ. ಎದ್ರಲಿಂದ ಸೂಟ್ಲಿ ಫುಲ್ ಹಸಿ ನೀ ಸಾಮಾನೆಲ್ಲ ಬಳಕ್ ತಂದಿದ್ದೆ ಅದು ನಾ. ನಿಂಗೆ ತೆಗಿಲ ಬರೋದಂತ ತೆಗಿತೆ, ನಾ ತೆಗಿತೆ, ನೀವಣ್ಣ ಹಿಡ್ಕೊನ. ನಮ್ಮ ಪಪ್ಪ ಹರೀಸ್ ತಂದಾರ ಗಾಯಸಿಕ. ಈಗ ಸ್ಟಾರ್ಟ್ ಆಗ್ಯದಲ್ಲ ಇದು?
ಇಲ್ಲ.
ಹರೀಶ್.
ಇನ್ನು ಐದಾರು ಜನ ಬೇಕು. ಇದು ಸುಮ್ಮನೆ ಅಡ್ವಾನ್ಸ್ದಾಗ ಮಂದಿ ಪಬ್ಲಿಕ್ ಜಮಸ ಕಡೆಯಿಂದ ಮಾಡತ್ತ ಈಗ.
ಹರಿ ಚಾಲು ಆಗ್ಯದಂತ ಇನ್ನ.
ಫಸ್ಟ್ ಹರೀಶ್ ತಿಲ್ಲತ್ತೆ ಗಾಯಸ್ ನಾ ಈಗ.
ಚಾಲು ಆಗಿಲ್ಲ.
ಇನ್ನ ಚಾಲನೆ ಆಗಿಲ್ಲ ಅಂತ ಖರೆ ಬಿ.
ಫಸ್ಟ್ ಇದು ಮಾಡೋ ಕಡೆಯಿಂದ ಅವರು
ಸುಮ್ಮನ್ ಮಾಡ್ತಾರಂತ ಈಗ ಸ್ಟಾರ್ಟಿಂಗ್ ಜರ ಮೇನ್ ಸ್ಟಾರ್ಟ್
ಪಬ್ಲಿಕ್ ಜಮಸ್ಬೇಕಂತ ಹೇಳಿ.
ತಂದ್ರ ನಮ್ಮ ಪಪ್ಪ.
ಅದು ನಮ್ಮ ಪಪ್ಪ ತಗೊಂಬಂದಾರ ಹರೀಶು. ಅದು ಹರೀಶ್ ಎಲ್ಲ ಹರೀಶ್ ಏನಂತಾರೆ ಇದಕ್ಕೆ ಬೇರೆದಂತಾರೆ ಹೆಂಗೋ. ಮಿಕ್ಸ್ ಮಾಡತ್ತೆ ಗಾಯ್ಸ್, ಮಸ್ತ್ ಇರ್ತದೆ. ಸ್ಟಾರ್ಟಿಂಗ್ ತಿಂಬೋರಿಗೆ ಇದು ಹೋಗಲ್ತೆ, ನಮಗೆ ಭೀ ಸ್ಟಾರ್ಟಿಂಗ್ನಾಗ ಹೋಯ್ತಿದ್ದಿಲ್ಲ ತಿಲ್ಲತ್ತುರ. ಆಮೇಲೆ ಆಮೇಲೆ ಹಾಗೆ ತರ್ತಾ ಹೋಗ್ಯಾರ ನಮ್ಮ ಪಪ್ಪ, ತಿಂತಾ ಹೋಗಿದ್ದೆವು, ರಾಟಿ ಬಿದ್ದು ಹೋಗ್ಯದ, ಮಸ್ತ್ ಹತ್ತದ ಈಗ.
ಆ ಡಬ್ಬೆ ಕೊಟ್ಟವ.
ಈ ಡಬ್ಬೆ ಕೊಟ್ಟರು. ನಾ ಇದ್ರಾಗೆ ಅದ್ರಾಗ ಮಿಕ್ಸ್ ಮಾಡಿ ಇದ್ರಾಗೆ ಹಾಕೊಂತಿಲ್ಲತ್ತೆ ಗಾಯ್ಸ್, ಇದ್ರಾಗೆ ಕೊಟ್ಟಿದ್ದದ. First bite.
ಏಟೆ ಕೊಡು, ರೇಟ್ ಒಂದು ಕೇಳ್ಬೇಡ ನೋಡಿ ನೀ. ನೀ ಏನ್ ಭೀ ಕೇಳಿ ರೇಟ್ ಕೇಳ್ಬೇಡ.
ಹೇಳ್ಬೇಕಾದ್ರೆ ಡಬ್ಬಿ.
ಇಲ್ಲ, ಅದು 40 ರೂಪಾಯಿ ಕೊಟ್ಟು.
ಮಸ್ತ್ ಆಗ್ಯದ. ಸುಮ್ಮನೆ ಹೇಳ್ತಾರ ಅವ್ರು 40 ಅಂತ, 40 ಅಂತ ಕೊಡ್ತಾರೆ ಹಂಗೆ.
ಬೇರೆ ರೇಟ್ ಇರ್ತದೆ ಪೂರಾ ಅದು ಬಿ. ಬೇರೆ ರೇಟ್ ಇರ್ತದೆ.
ನಮ್ಮ ಮಮ್ಮಿ ರೇಟಿಗೆ ಅದೀವಿ ಓ ಸ್ಟ್ರೀಟು ಅಂತಾಳ ಅಂತ.
ಈಕಿಗೆ ಏನೋ ಕಮ್ಮಿ ಹೇಳ್ತಾ ಯಾಗ ಬಿ ಅನ್ಬಿ ಈಕಿ ತೆಲಿಲ್ಲ ಖರ ಮಾಡ್ಕೋತಾರ ಅವ್ರು. ರೇಟೇ ಕೇಳ್ಬಾರ್ದು, ಹುಚ್ಚರ ಬಿಡ ತಿನ್ಬೇಕಂದ್ರೆ.
ಟೇಸ್ಟ್ ಟೇಸ್ಟ್ ಅದ ಮಮ್ಮಿ, ತಿನ್ನೊಬ್ಬ ಜಲ್ದಿ. ಮೇನ್ ಏನಂದ್ರ ಗಾಯ್ಸ್, ಇದು ಗರಂ ಗರಂ ತಿಂತಾರ. ನಾ ಬಪ್ಪ ತಂದು ಬಳಗಾಯ್ತು, ತಣ್ಣಗೆ ಬಿದ್ದಿರ. ಈಗ ನಾವು ಗರಂ ಮಾಡಕ್ ಹೋದೇವಿ ಅಂದ್ರ ಅದ್ರಪ್ಲೆ ಇರಲ್ಲ, ಗರಂ ಮಾಡಿ ಸ್ಮೆಲ್ ಬರ್ತದೆ ಹೆಂಗೋ. ಅದಕ್ಕೆ ನಾನು ಗರಂ ಮಾಡ್ಕೋಬಾರ್ದು ಅಂದೆ ಗಾಯ್ಸ್, ಬಟ್ ನಮ್ಮ ಮಮ್ಮಿಗೆ ಆಗ್ಲತ್ತಿಲ್ಲ, ತಣ್ಣು ತಿಲ್ಲಕ್ಕೆ ಹೋಗ್ಲತ್ತಿಲ್ಲ ಅಂತ. ಹಾಗೆ ತಣ್ಣಗೆ ಹೋಲತ್ತಿಲ್ಲ ಅಂತ ನಮ್ಮ ಮಮ್ಮಿಗೆ ಅದು ಗರಂ ಮಾಡ್ಕೊಂಡೆ ಬಂದಾಳ. ಗರಂ ಬಿ ಚಂದ ಹತ್ಲತ್ತು. ಸೊ ಗಾಯ್ಸ್, ಇವಾಗ ನಾ ಮಲ್ಕೊಲತ್ತೆ. ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಯಾರು ಹೊಸ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ನಾಗ ಮತ್ತೆ ಸಿಗ್ತೆ, ಅಲ್ಲಿವರೆಗೂ ವೇಟ್ ಮಾಡಿ. ಬಾಯ್ ಬಾಯ್.